ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು, ಪ್ರತಿಯೊಂದು ಗಿಡದಲ್ಲೂ ಔಷಧಿಯನ್ನು ಅಡಕವಾಗಿದೆ. ಅದನ್ನು ನಾವು ಉಪಯೋಗಿಸ್ಕೋಬೇಕು, ಅದನ್ನು ನಾವು ಸೇವನೆ ಮಾಡಬೇಕು, ಅದನ್ನು ನಾವು ಸಾಕಬೇಕು. ಅದು ನಮ್ಮನ್ನು ಸಾಕುತ್ತೆ. ನಾವೇನು ಮಾಡ್ತಾಯಿದ್ದೀವಿ, ಗಿಡ ಮರಗಳನ್ನು ಬೆಳೆಸಲ್ಲ, ಕಾಡನ್ನು ಕಡಿದು, ಅರಣ್ಯವನ್ನು ಕಡಿದು ನಾವು ಮನೆ ಮಠ ನಿರ್ಮಾಣ ಮಾಡ್ಕೊತಾ ಇದ್ದೀವಿ. ಆದರೆ ಅಲ್ಲಿರ್ತಕ್ಕಂತಹ ನಮಗೆ ಬೇಕಾದಂಥ ಗಿಡ ಮರಗಳೆಲ್ಲ ನಶಿಸಿ ಹೋಗ್ತಾಯಿದೆ. ಅಂಥದ್ರಲ್ಲೂ ಸಹ ಇದೊಂದು, ಇದರ ಹೆಸರು ಗುಳಿಗಂಜಿ ಅಂತಾರೆ. ಗುಳಿಗಂಜಿಯಲ್ಲಿ ಎರಡು ಭಾಗ ಇದೆ, ಒಂದು ವೈಟು, ಇನ್ನೊಂದು ರೆಡ್. ಈ ಗುಳಿಗಂಜಿಯನ್ನು ಈ ನಮ್ಮ ಅಕ್ಕಸಾಲಿಗರು, ಬಂಗಾರ ಮಾಡೋರು ಅಂಥವರು ಆ ತೂಕಕ್ಕೆ ಅಂತ ಉಪಯೋಗಿಸ್ಕೊತಾರೆ. ಅದರ ಹೂವು. ಈ ಗುಳಿಗಂಜಿಯನ್ನು ಬಂಗಾರ ತೂಕ ಮಾಡ್ಲಿಕ್ಕಂತ ಉಪಯೋಗಿಸ್ಕೊತಾರೆ. ಆದರೆ ಸ್ನೇಹಿತರೆ, ಇದರಲ್ಲಿರುವಂತಹ ಶಕ್ತಿ ಯಾವುದ್ರಲ್ಲಿಲ್ಲ ಸ್ನೇಹಿತರೆ. ಈ ಸೊಪ್ಪನ್ನು, ಒಂದಷ್ಟು ಸೊಪ್ಪನ್ನು ಕಿತ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಸೇವನೆ ಮಾಡಿ, ಅದು ಸಿಹಿಯಾಗಿರ್ತದೆ, ಅಷ್ಟು ಸಿಹಿಯಾಗಿರ್ತದೆ. ಆದರೆ ನಾವು ಅದನ್ನು ಸೇವನೆ ಮಾಡಲ್ಲ. ಮತ್ತು ಇನ್ನೊಂದು, ಇದು ವೀರ್ಯ ಕಣಗಳನ್ನು ವೃದ್ಧಿಪಡಿಸುವಂತಹ ಶಕ್ತಿ ಇದಕ್ಕೆ ಹೆಚ್ಚಾಗಿದೆ, ವೀರ್ಯ ಕಣಗಳು. ಮತ್ತು ಗಂಡಸತ್ವವನ್ನು ಜಾಸ್ತಿ ಮಾಡೋ ಶಕ್ತಿ ಈ ಒಂದು ಬೇರಿಗಿದೆ. ಬೇರಿಗೆ, ಈ ಒಂದು ಗಿಡದ ಬೇರನ್ನು ನಾವು ಗಂಧವಾಗಿ, ಅದು ರುಜ್ಜಿ ಗಂಧವಾಗಿ ಆ ಗಂಧವನ್ನು ಹಾಲಲ್ಲಿ ಹಾಕೊಂಡು ಸೇವನೆ ಮಾಡ್ತಾ ಬಂದರೆ ಈ ಶೃಂಗಾರ ಮಾಡಲಿಕ್ಕೆ ಅಷ್ಟು ಬಲವನ್ನು ನೀಡುತ್ತದೆ ಈ ಬೇರು. ಅಷ್ಟು ಶಕ್ತಿ ಇದರಲ್ಲಿ ಅಡಕವಾಗಿದೆ ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ದೀವಿ, ಅದೇನೋ ವಯಾಗ್ರ ನವಾಗ್ರ ಅಂತ ಹೋಗಿ ಅವನ್ನು ದುಡ್ಡು ಕೊಟ್ಟು ಸೇವನೆ ಮಾಡಿ ನಮ್ಮ ನರಗಳನ್ನು, ಅಂದರೆ ನರ್ವ್ಸನ್ನು ನಾವೇ ಕಳ್ಕೊತಾ ಇದ್ದೀವಿ. ಯಾವುದೇ ತರಹ ಆಕ್ಟಿವೇಟ್ ಇಲ್ಲ, ಹಂಗೆ ಮಾಡ್ಕೊತಾ ಇದ್ದೀವಿ ಸ್ನೇಹಿತರೆ. ಈ ಗುಳಿಗಂಜಿಯ ಬೇರು ಅಷ್ಟು ಅಮೃತವಾಗಿ ನಮಗೆ ಶಕ್ತಿ ನೀಡುತ್ತದೆ ಸ್ನೇಹಿತರೆ. ಇದನ್ನು ಪ್ರತಿಯೊಬ್ಬರೂ ಅಷ್ಟೇ ಮನೆ ಹತ್ರ ಬೆಳೆಸ್ಕೋಬೋದು, ಅಥವಾ ಒಂದು ಪಾಟಲ್ಲಿ ಹಾಕ್ಕೋಬೋದು. ಆ ಒಂದು ಎಲೆ ಮತ್ತು ಎಳೆ ಸೇವನೆ ಮಾಡ್ತಾರೆ. ಎಷ್ಟೋ ಎಷ್ಟೋ ಸರ್ವ ಕಾಯಿಲೆಗೂ ಈ ಎಲೆಯನ್ನು ನಮಗೆ ದಿವ್ಯ ಔಷಧ ಆಗುತ್ತೆ ಇದು ಸ್ನೇಹಿತರೆ. ಈ ಒಂದು ಎಲೆ ಅಷ್ಟು ನಮಗೆ ಈ ಎಲೆ ಅಷ್ಟು ನಮಗೆ ದಿವ್ಯವಾದ ಒಂದು ಔಷಧಿ ಆಗುತ್ತೆ. ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ಬಿಟ್ಟು ರೆಡಿಮೇಡ್ ಅಂತ ಹೋಗಿ ಆ ರೆಡಿಮೇಡಲ್ಲಿ ನಾವು ಆ ರೆಡಿಮೇಡಲ್ಲವೇ ನಾವು ಆ ಸೇವನೆ ಮಾಡಿ ನಮ್ಮ ಇದ್ದಿದ್ದ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಮಾಡ್ತಾಯಿದ್ದಂಥ ನರಗಳನ್ನು ಪೂರ್ತಿಯಾಗಿ ಇನ್ಆ್ಯಕ್ಟಿವ್ ಮಾಡಿಬಿಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಸರ್ವ ಕಾಯಿಲೆಗೂ ಮದ್ದಾಗುತ್ತಿದೆ ಗುಲಗಂಜಿ ಒಂದು ಸೊಪ್ಪನ್ನು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಇದಾಗಲಿ. ನಮಸ್ಕಾರ ಸ್ನೇಹಿತರೆ.